ಕುಡುಮಿ ಎಷ್ಟೊತ್ತಿಂದ ಕಾಯ್ತಿದ್ದಾನೋ.
ಏನು ವಿಶೇಷ?
ನಾನು ಕ್ಯಾಲಿಫೋರ್ನಿಯಾ ಯೂನಿವರ್ಸಿಟಿಲಿ ಎಂ ಎಸ್ ಸೀಟ್ ಸಿಕ್ಕಿದೆ. ಮುಂದಿನ ಭಾನುವಾರ ಹೊರಡ್ತಿದ್ದೀನಿ.
ಹೇಗೋ ಹೋಗ್ತೀಯಾ? ಇಷ್ಟ್ ದಿನ ಮೂರ್ ದೇಹ ಒಂದ್ ಆತ್ಮ ಅಂತ ಇದ್ಬಿಟ್ಟು ದಿಢೀರಂತ ದೇಶ ಬಿಟ್ಟು ಹೋಗ್ತಾನಂತೆ. ನಿನ್ನ ಹೋಗ್ ಬಿಡಲ್ಲ. ನಿನ್ ನಿನ್ ಬಿಟ್ಟು ನಮ್ಮಿಂದ ಒಂದ್ ದಿನ ಇರಕ್ಕಾಗಲ್ಲ ಕಣೋ.
ಎರಡೇ ವರ್ಷ ಕಣೋ, ಎಂ ಎಸ್ ಮುಗಿಸಿ ವಾಪಸ್ ಬಂದ್ಬಿಡ್ತೀನಿ.
ಅಮೆರಿಕಾಗ ಹೋಗೋರೆಲ್ಲ ಹೀಗೆ ಹೇಳೋದು. ಹೋದ್ಮೇಲೆ ಎರಡು ವರ್ಷ ಅನ್ನೋದು ಇಪ್ಪತ್ತು ವರ್ಷ ಆಗುತ್ತೆ. ಛೇ, ದುಡ್ಡು ಮಾಡಕ್ಕೆ ಅಂತ ಅಷ್ಟು ದೂರ ಹೋಗ್ಬೇಕೇನೋ?
ನೋ, ನಾನು ದುಡ್ಡು ಮಾಡಕ್ ಹೋಗ್ತಿಲ್ಲ.
ಮತ್ತ್ಯಾಕೆ ಆ ಲಿಬರ್ಟಿ ಸ್ಟ್ಯಾಚುಗ್ ಹಣ್ಣು ಕಾಯಿ ಮಾಡ್ಸಕ್ ಹೋಗ್ತಾ ಇದೀಯಪ್ಪ? ಏ ಹೋಗ್ಲಿ ಬಿಡೋ, ಇದೊಂದ್ ಕುಡ್ಮಿ, ಇದು ಇಲ್ಲಿದ್ರು ನೆಮ್ಮದಿಯಾಗಿರೋಲ್ಲ.
ಮನುಷ್ಯನಿಗೆ ರೆಕ್ಕೆಗಳಿರ್ಬೇಕು, ಅವನು ಹಕ್ಕಿ ತರ ಹಾರ್ಬೇಕು, ಬೆಟ್ಟ ನದಿ ಸಮುದ್ರದ ಮೇಲೆ ಹಾರ್ಬೇಕು, ಪ್ರಪಂಚ ನೋಡ್ಬೇಕು. ರೆಕ್ಕೆ ಇರ್ಬೇಕು, ರೆಕ್ಕೆ.
ಏಯ್, ರೆಕ್ಕೆ ಪುಕ್ಕ ಅಂತ ಕತೆ ಕಟ್ಟಿ ಅಮೆರಿಕಾಗ ಹಾರಕ್ ನೋಡ್ಬೇಡ. ಮನುಷ್ಯನಿಗೆ ಬೇಕಾಗಿರೋದು ರೆಕ್ಕೆಗಳಲ್ಲ ಕಣೋ, ಬೇರುಗಳು. ಇದ್ದ ಜಾಗದಲ್ಲಿ ಆಳವಾಗಿ ಬೇರ್ ಬಿಟ್ಟು ಇಲ್ಲೇ ಬೆಳಿಬೇಕು. ನಮ್ಮ ಭೂಮಿಯ ರಸಾನ ಹೀರಿ ಇಲ್ಲೇ ಫಲ ಕೊಡ್ಬೇಕು. ರೆಕ್ಕೆ ಅಂತೆ ರೆಕ್ಕೆ.
ಯಾಕೆ ಸುಮ್ನೆ ಆರ್ಗ್ಯೂ ಮಾಡ್ತೀರಾ? ನನಗನ್ಸುತ್ತೆ ಮನುಷ್ಯನ್ಗೆ ರೆಕ್ಕೆ ಬೇರು ಎರಡೂ ಇದ್ರೆ ಒಳ್ಳೇದೇನೋ ಅಂತ.
ಏ ಸುಮ್ನಿರ, ರೆಕ್ಕೆ ಕಟ್ಕೊಂಡು ಹಾರೋನ್ಗೆ ಬೇರ್ ಬಿಡಕ್ಕೆ ಎಲ್ ಸಾಧ್ಯ? ನೋಡ, ಈ ಅಮೆರಿಕನ್ ಪ್ರೋಗ್ರಾಮ್ ಎಲ್ಲ ಕ್ಯಾನ್ಸಲ್ ಮಾಡು. ನಾವು ಮೂರು ಜನ ಸೇರಿ ಇಲ್ಲೇನಾರು ಸಾಧನೆ ಮಾಡೋಣ.
ಸಾಧನೆ? ಹ್ಮ್, ಇಲ್ಲಿ ಎಲ್ಲಿ ಹೋದ್ರೂ ಲಂಚ ಕೇಳ್ತಾರೆ ಅಥವಾ ಜಾತಿ ಕೇಳ್ತಾರೆ. ಬೇಕು ಒಂದು ಕೆಲಸ ಸಿಗಲ್ಲ, ಬೇಕು ಒಂದು ಸುಖ ಸಿಗಲ್ಲ. America is a land of opportunities. ಅಲ್ಲಿ ಮನುಷ್ಯ ಏನಾಗ್ಬೇಕು ಅಂತ ಬಯಸ್ತಾನೋ ಅದಾಗಬಹುದು. ಇಲ್ಲಿ ಪ್ರತಿಯೊಂದಕ್ಕೂ ಹ್ಮ್ ಪರದಾಡ್ಬೇಕು. ಒಂದ್ ಜಾಬ್ ಹುಡುಕು, ಗೊತ್ತಾಗತ್ತೆ. ನಿನ್ನ ದೇಶಭಕ್ತಿ ಅನ್ನೋ ಸೆಂಟಿಮೆಂಟು ಸುಟ್ಟು ಬೂದಿ ಆಗತ್ತೆ. ಎಲ್ಲಿ ನೋಡಿದ್ರು ಕರಪ್ಷನ್ನು, ಇಂಡಿಸಿಪ್ಲಿನ್, ಇಂಜಸ್ಟಿಸ್, ಬ್ಯೂರೋಕ್ರಸಿ.
ಛೇ, ನಿಜ, ನೀನ್ ಹೇಳಿದ್ದೆಲ್ಲ ನಿಜ. ಆದ್ರೆ ಈ ಹಾರ್ಡ್ ರಿಯಾಲಿಟೀಸ್ನ ಒಪ್ಕೊಂಡೆ ನಮ್ ದೇಶನ ಪ್ರೀತಿ ಮಾಡ್ಬೇಕು ಶಶಾಂಕ್. ನಮ್ಮಮ್ಮ ಬಡವಳು ಹರ್ಕಲ್ ಸೀರೆ ಉಟ್ಕೊಂಡಿದ್ದಾಳೆ ಅಂತ ರೇಷ್ಮೆ ಸೀರೆ ಉಟ್ಕೊಂಡಿರೋ ಬೇರೆ ಯಾರನ್ನೋ ಅಮ್ಮ ಅನ್ನಕ್ಕಾಗುತ್ತೇನೋ?
Surya, I am not Mahatma Gandhi, I am an ordinary man. ನನಗೆ ಗ್ರೇಟ್ ಐಡಿಯಾಲಜೀಸ್ ಬೇಕಾಗಿಲ್ಲ, ನನಗೆ ನನ್ನ ಲೈಫ್ ಮುಖ್ಯ.
You you are trying to escape, you are being opportunist.
ನೀನು ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ. You are jealous.
Jealous ಅಲ್ಲ ಕಣೋ, ನಮ್ ಸ್ನೇಹಿತ ನಮ್ಮಿಂದ ಕಳೆದು ಹೋಗ್ತಾನಲ್ಲ ಅನ್ನೋ ಪೊಸೆಸಿವ್ನೆಸ್.
ಶಶಾಂಕ್, ಒಂದ್ಸಲ ನಮ್ ಬಾಲ್ಯ ನೆನೆಸ್ಕೊಳ್ಳೋ. ಎಷ್ಟ್ ದಿನ ಜೊತೆಗಿದ್ಬಿಟ್ಟು ಹೇಗೋ ಹೊರಟ್ಯಾ?
I am sorry, ನೀನು ಅನ್ನೆಸರಿಯಾಗಿ ಎಮೋಷನಲ್ ಆಗ್ತಾ ಇದೆಯಾ. ನಿಮ್ಗೆ ನಿಜಕ್ಕೂ ಪ್ರೀತಿ ಇದ್ರೆ ಸಂಡೇ ನಮ್ಮ ಮನೆ ಹತ್ರ ಬನ್ನಿ. See me off.
ನಿದ್ದೆ ಹೇಗಯ್ಯ ಬರುತ್ತೆ? ನೀನೊಬ್ಬ ಕಾಂಟ್ರಾಕ್ಟ್ರು, ಬರೀ ಮರಳಿನಲ್ಲೇ ಬೇಕಾಬಿಟ್ಟಿ ಬಿಲ್ಡಿಂಗ್ ಕಟ್ಸಿರ್ತೀಯ. ಆ ಇಂಜಿನಿಯರ್ಗಳಿಗೆ ಲಂಚ ತಿನ್ಸ್ಬಿಟ್ಟು ಬಿಲ್ ಪಾಸ್ ಮಾಡ್ಸಿರ್ತೀಯ. ಅದಕ್ಕೆ ಇಂಥ ಕನ್ಸು ಬೀಳೋದು. ಆ ಮಲ್ಲಿಗೆಹಳ್ಳಿ ಓವರ್ ಹೆಡ್ ಟ್ಯಾಂಕ್ ಬಿದ್ದಾಗ್ಲೇ ನಿನ್ ಬುದ್ಧಿ ಬರ್ಬೇಕಾಗಿತ್ತು. ಹೋದ್ವಾರ ಆ ಚಂದಾಪುರ ಸೇತುವೆ ಢಮಾರ್ ಅಂತು ನೀನ್ ಕಟ್ಟಿದ ಚಂದಕ್ಕೆ. ಹೀಗಿರೋವಾಗ ನಿನ್ನ ಕನಸಿಗೆ ಪೊಲೀಸ್ನವ್ರು ಅಲ್ದಿರ ರಂಬೆ ಉರ್ವಶಿರ ಬರ್ತಾರೆ.
ರಂಭೆ ಮನೆ ಹಾಳಾಗ ನಾನು ಈ ವಯಸ್ಸಿನಲ್ಲಿ ಯಾಕಾದ್ರೂ ಎರಡನೇ ಮದುವೆ ಆದ್ನು. ನಾನೇನೇ ಮಾಡಿದ್ರು ಅದು ಶಶಾಂಕನಿಗೋಸ್ಕರ. ಮರು ಮದುವೆ ಮಾಡ್ಕೊಂಡಿದ್ದು, ಕುಡಿಯೋದು ಕಲ್ತಿದ್ದು, ಸಿಗರೇಟ್ ಸೇದಿದ್ದು, ಲಂಚ ಕೊಟ್ಟಿದ್ದು, ದುಡ್ಡು ಹೊಡೆದಿದ್ದು ಎಲ್ಲ ಅವನಿಗೋಸ್ಕರ.
ಸಾಕ್ ಸುಮ್ನೆ ರಯ್ಯ, ನಿನ್ನ ತೆವಲಿಗೆ ನೀನ್ ಮಾಡ್ದೆ, ನಿನ್ನ ಪಾಪಗಳನ್ನೆಲ್ಲ ಅವನ್ ತಲೆಗೆ ಯಾಕಪ್ಪ ಕಟ್ತೀಯ?
ಮತ್ತೆ ನಿನ್ ತಲೆ ಕಟ್ಲ? ಅಪ್ಪ ಮಾಡಿದ ಹಣ ಬೇಕು, ಪಾಪ ಮಾತ್ರ ಬೇಡ ಅಲ್ಲ? ಅವಳು ಕೂಡ ಮುನಿಸ್ಕೊಂಡು ಇವತ್ತೇ ಮನೆ ಬಿಟ್ಟು ಹೋಗಿದ್ದಾಳೆ. ಇವನು ಇವತ್ತೇ ಅಮೆರಿಕಾಗ್ ಹೊರಟು ನಿಂತಿದ್ದಾನೆ. ನೀನಾದ್ರೂ ಸ್ವಲ್ಪ ಅಡ್ವೈಸ್ ಮಾಡು.
ಇರು ಇರು ಮಾಡ್ತೀನಿ. <laughs> ಶಶಾಂಕ್, ನೀನ್ ಅಪ್ಪನ ಮಾತು ಏನು ಕೇಳ್ಬೇಡ, ಸಂತೋಷವಾಗಿ ಹೋಗ್ಬಿಟ್ ಬಾ.
ಏ
ನೀವೊಬ್ಬರಾದ್ರೂ ನನ್ನ ಪರ ಇದ್ದೀರಲ್ಲ, ಅಷ್ಟೇ ಸಾಕು.
ಶಶಾಂಕ್, ನನ್ನನ್ನು ಬಿಟ್ಟು ಹೋಗ್ಬೇಡ್ವೋ, ನನ್ನನ್ನು ಒಂಟಿ ಮಾಡ್ಬೇಡ್ವೋ, ನಾನ್ ಸತ್ತು ಹೋಗ್ತೀನಿ ಕಣೋ.
ಸಾಕ್ ಸುಮ್ನೆ ರಯ್ಯ, ಹತ್ತು ವರ್ಷದಿಂದ ಹೇಳ್ತಾನೆ ಇದೀಯಾ ಸಾಯ್ತೀನಿ ಸಾಯ್ತೀನಿ ಅನ್ಬಿಟ್ಟು. ಹೊರಟಿರೋವನ್ನ ಸಂತೋಷವಾಗಿ ನಗ್ನಗ್ತಾ ಕಳ್ಸ್ಕೊಡ್ಬೇಕು. ಬಾ, ಏರ್ಪೋರ್ಟ್ ಬಿಟ್ಟು ಬರೋಣ.
ಬೇಡ, ಅವರಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ನ ನೋಡೋದು ಬೇಡ, ಅವು ಅವ್ರ ಕನ್ಸಿನಲ್ಲಿ ಬೀಳೋದು ಬೇಡ.
ಅದ್ ಸರಿ, ಎಲ್ಲಯ್ಯ ನಿನ್ ಗ್ರೇಟ್ ಫ್ರೆಂಡ್ಸು?
ಹ್ಮ್, ಇಬ್ರೂ ಮುನ್ಸ್ಕೊಂಡು ಹೋದ್ರು, ಯಾರು ಬೇಡ, ನಾನೊಬ್ನೇ ಹೋಗ್ತೀನಿ. ಹ್ಮ್, ಬರ್ತೀನಿ.
Okay,
Bon voyage. Hmm,
take care Shashank. ವಾರಕ್ಕೊಂದು ಕಾಗದ ಹಾಕು, ಓಕೆ? ಮರಿಬೇಡ.
ಓಕೆ.
ಚಂದ್ರನ್ ಒಂದ್ ಮುಖ ಸೂರ್ಯನಿಗೂ ಭೂಮಿಗೂ ಯಾವತ್ತೂ ಕಾಣಿಸೋದೇ ಇಲ್ವಂತೆ. ಅದೇ ರೀತಿ ಜೊತೆಗೇ ಇದ್ರು ಶಶಾಂಕನ್ ಒಂದ್ ಮುಖ ಮಾತ್ರ ನಮ್ಗೆ ಅರ್ಥ ಆಗ್ಲೇ ಇಲ್ಲ. ಅದಕ್ಕೆ ನಮ್ಮನ್ ಬಿಟ್ಟು ಹಾರ್ಬಿಟ್ಟ.
ಎಂ ಎಸ್ ಮುಗಿಸಿ ವಾಪಸ್ ಬರ್ತಾನೆ ಬಿಡು.
ಬರಲ್ಲ ಭೂಮಿ, ಅವನ್ ಬರಲ್ಲ. ಅಮೆರಿಕಾಗದೆಷ್ಟು ದೈತ್ಯ ಶಕ್ತಿ ಇದೆ ಅಂತ ನಿಂಗೆ ಗೊತ್ತಿಲ್ಲ. ನಮ್ಮಂತ ಒಂದು ಸಣ್ಣ ಹಳ್ಳಿಯಲ್ಲಿ ಬೆಳೆದ ಶಶಾಂಕ್ ಅಂತ ಹುಡುಗನ್ನ ತನ್ ಕಡೆ ಎಳ್ಕೊಳ್ಳುತ್ತೆ ಅಂದ್ರೆ ಇನ್ನು ಇಂಡಿಯಾದಿಂದ ಅದೆಷ್ಟು ಕೋಟಿ ಕೋಟಿ ಬುದ್ಧಿವಂತರನ್ನ ಆಕರ್ಷಿಸ್ಕೊಂಡಿದೆಯೋ ಆ ದೇಶ. ಮಾತೃಭೂಮಿಯನ್ನೇ ಮರೆಸಿ ತನ್ ಕಡೆ ಸೆಳ್ಕೊಳ್ಳುತ್ತೆ ಅಂದ್ರೆ what a country America must be.
ಇಂಡಿಯಾಗೂ potential ಇದೆ ಕಣೋ.
ಇಂಡಿಯಾ ಪೊಟೆನ್ಶಿಯಲ್ ಇದೆ, ಒಳ್ಳೆ ಫ್ಯೂಚರ್ ಇದೆ, ಒಂದಿನ ಇಂಡಿಯಾ ಗ್ರೇಟ್ ಕಂಟ್ರಿ ಆಗುತ್ತೆ ಅಂತ ಕೇಳಿ ಕೇಳಿ ಬೋರ್ ಆಗೋಗಿದೆ ಭೂಮಿ. ಯಾವಾಗ ಗ್ರೇಟ್ ಆಗೋದು? ಈ ತರ ವಿದೇಶಿ ವ್ಯಾಮೋಹ ನಮ್ ಬುದ್ಧಿವಂತರಿಗೆ ಇರೋವರೆಗೂ ಹೇಗೆ ಸಾಧ್ಯ? I wish I wish somehow this brain drain stops completely. ಇದನ್ನೆಲ್ಲ ಪಾಕಶಾಲೆ ತಗೊಂಡೋಗಿ. ಏಯ್, ಅದನ್ನ ಬಿಸಿಲು ಹಾಕು, ಅಲ್ಲಾಕು. ಏಯ್ ಏಯ್ ಪವಣ, ಯಾವ್ದಾರು ಕಾಗದ ಇದೆಯಾ?
ಬ್ಯಾಗಲ್ಲಿರೋವೆಲ್ಲ ಕಾಗದಗಳೇಯ, ಆದ್ರೆ ನಿಮ್ಮವ್ಯಾವೂ ಇಲ್ಲ.
ಅಮೆರಿಕದಿಂದ ಬಂದಿರ್ಬೇಕು ನೋಡಯ್ಯ.
ಮೊದ್ಲು ವಾರಕ್ಕೊಂದ್ ಬತ್ತಿತ್ತು, ತಿಂಗಳಿಗೊಂದಾಯ್ತು, ಮೂರ್ ತಿಂಗಳಿಗೊಂದಾಯ್ತು, ಆರ್ ತಿಂಗಳಿಗೊಂದಾಯ್ತು. ಈಗ ಹ್ಮ್.